ಜಾತ್ರೆಯಲ್ಲಿ ಕತ್ತೆ ಕುದುರೆಗಳ ವ್ಯಾಪಾರ, ಜಾತ್ರೆ ಜಾತ್ರೆಯಲ್ಲಿ ಕತ್ತಿ ಕುದುರೆಗಳ ವ್ಯಾಪಾರ, ಸಂತೆಯಲ್ಲಿ ಎತ್ತು ಎಮ್ಮೆಗಳ ವ್ಯಾಪಾರ, ಸಂತೆಯಲ್ಲಿ ಎತ್ತು ಎಮ್ಮೆಗಳ ವ್ಯಾಪಾರ, ಮದವಿಯಲ್ಲಿ ಹೆಣ್ಣು ಗಂಡಿನ ವ್ಯಾಪಾರ, ಮದವಿಯಲ್ಲಿ ಹೆಣ್ಣು ಗಂಡಿನ ವ್ಯಾಪಾರ, ಖಜೂರಿಯಲ್ಲಿ ಗಂಡ ಹೆಂಡ್ರ ಕಾರ್ಬಾರ, ಮದವಿಯಲ್ಲಿ ಹೆಣ್ಣು ಗಂಡಿನ ವ್ಯಾಪಾರ, ಖಜೂರಿಯ ಗ್ರಾಮದಲ್ಲಿ ಗಂಡ ಹೆಂಡರ ಕಾರ್ಬಾರ. ಆ ವರದಕ್ಷಿಣೆಗಾಗಿ ತನ್ನನ್ನೇ ತಾ ಮಾಡಿಕೊಂಡವನೇ, ಆ ವರದಕ್ಷಿಣೆಗಾಗಿ ತನ್ನನ್ನೇ ತಾ ಮಾಡಿಕೊಂಡವನೇ ಆ ಕತ್ತಿ ಕುದುರೆಗಿಂತ ಕಡಿಗಂದ ನಮ್ಮ ಕುಮಾರ ಕಕ್ಕಯ್ಯ ಕುಮಾರ ಕುಮಾರ ಕಕ್ಕಯ್ಯ.
ಅದೇ ಪ್ರಕಾರವಾಗಿ ಲಕ್ಷ್ಮಣ್ ಪೂಜಾರಿ ಅವರು ಈ ನಮ್ಮ Janwad Umesh ಅವರಿಗೆ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ವಾದಿ ಪದ ಚಾಲು ಮಾಡ್ಬೇಕಂದು ಕೊಟ್ಟಿದ್ದಾರೆ, ಅವರು ಸ್ವೀಕರಿಸಬೇಕೆಂದು ಕೇಳ್ಕೊಳ್ತೇವೆ.
ಲಕ್ಷ್ಮಣ ಪೂಜಾರಿ ಹಿರಿಯರಾಗಿರ್ತಕ್ಕಂಥವ್ರು ಲಕ್ಷ್ಮಣ ಪೂಜಾರಿ ಅವರು ಕೂಡ ಕಲೆಗೆ ಬೆಲೆ ಕೊಟ್ಟು ವಾದಿ ಚಾಲು ಮಾಡ್ರಿ ಅಂತ ಹೇಳ್ಯಾರ. ಯಾಕಂತ ಕೇಳಿದ್ರೆ ಮುಂದವ್ರು ಆಗ್ಯಾರ, ಮುಂದೆ ಕೂರಿಗೆ ಅವ್ರು ಹೊಡಿಲಿಕ್ಕತ್ರ ನಾ ಫಲಿ ಕಲ್ಸಲಿಕ್ಕೆ ಹಿಂದೆ ಬರ್ತೀನಿ. ಮುಂದವ್ರು ಆಗ್ಯಾರ, ಕೂರಿಗೆ ಅವ್ರು ಹೊಡಿಲಿಕ್ಕತ್ರ ಫಲಿ ಕಲ್ಸಲಿಕ್ಕೆ ಹಿಂದೆ ತಯಾರಿದ್ದೀನಿ. ಮುಂದೆ ಕೂರಿಗೆ ನಾ ಜ್ವಾಳ ಮಂಡಿನೇ ಹಿಡಿದಿಲ್ಲ ಸ್ವಾಮಿಗಳು, ನಾ ಏನು ಮಾಡಿ ಅದ್ರದೊಳಗೆ? ಅವ್ರು ಹಿಡಿಲಿಲ್ಲ ಅಂದ್ರೆ ಮುಂದಿನ ಪಾಳಿಗೆ ಮುಂದೆ ಮಂಡಿ ನಾನು ಹಿಡಿತೀನಿ. ಮತ್ತೆ ಧರತಿ ಮಾತು ಕೀರ್ತಿಯ ವಾರ್ತಿ ಸಾರಿ ಹೇಳದೈತು. ಧರತಿಯ ಮಾತು ಕೀರ್ತಿಯ ವಾರ್ತಿ ಸಾರಿ ಹೇಳದೈತು. ಶರಣ ಶರಣಿಯರು ಗಡಗಿಯ ಒಳಗ ಅಡಗಿ ಮಾಡದು ನಡೀತು. ಶರಣ ಶರಣಿಯರು ಗಡಗಿಯ ಒಳಗ ಅಡಗಿ ಮಾಡದೆ ನಡೀತು. ಭರತಿಯ ಮಾತು ಕೀರ್ತಿಯ ಭರತಿಯ ಮಾತು ಕೀರ್ತಿಯ ವಾರ್ತಿ ಶರಣ ಶರಣಿಯರು. ಮೂರು ದಿನದ ಸಂಸಾರ ಮೂರ ಬಟ್ಟಿ ಇದು ಸಂಸಾರ ಜತನಿತ್ತು. ಮೂರು ದಿನದ ಸಂಸಾರ ಮೂರು ದಿನದ ಸಂಸಾರ ಮೂರ ಬಟ್ಟಿ ಇದು ಸಂಸಾರ ಜತನಿತ್ತು. ಯಾರಿಗೆ ಯಾರೆಲ್ಲ ಘೋರ ಸಂಸಾರ ಇದು ಎಂತ ಕಾಡಿತ್ತು. ಯಾರಿಗೆ ಯಾರೆಲ್ಲ ಘೋರ ಸಂಸಾರ ಇದಿಯಾಗಿ ಕಾಡಿತ್ತು. ಸಾಧು ಸತ್ಪುರುಷರು ಗಡಿಗೆಯ ಒಳಗ ಅಡಿಗೆ ಮಾಡದಾಯಿತು. ಏ ಸಾಧು ಸತ್ಪುರುಷರು ಗಡಗಿಯ ಒಳಗ ಅಡಿಗೆ ಮಾಡದೆ ನಡೀತು. ಘಾತಕ ಮನುಜರು ನೀತಿಯ ಬಿಟ್ಟು ಗಡಗಿಗೆ ಕೆಣಕೈತು. ಘಾತಕ ಮನುಜರು ನೀತಿಯ ಬಿಟ್ಟು ಗಡಗಿಗೆ ಕೆಣಕೈತು, ಗಡಗಿಗೆ ಕೆಣಕೈತು. ಭರತಿಯ ಮಾತು ಕೀರ್ತಿಯ ವಾರ್ತೆ, ಭರತಿಯ ಮಾತು ಕೀರ್ತಿಯ ವಾರ್ತೆ ಅಮರವಾಗಿ ಬೆಳಕು. ಮಣ್ಣಿನ ಕಾಯ ಮಣ್ಣಿಗೊಂದು ದಿನ ಹೋಗದು ಕಾಯ ಮೈತು. ಮಣ್ಣಿನ ಕಾಯ ಮಣ್ಣಿನ ಕಾಯ ಮಣ್ಣಿಗೊಂದು ದಿನ ಹೋಗದು ಕಾಯ ಮೈತು. ಗಡಗೆ ಒಳಗ ತುಡಗ ಜನರು ಕೈಯಾಗಿ ಕೂಡದೈತು. ಗಡಗಿ ಒಳಗ ತುಡಗ ಜನರು ಕೈಲಾಗಿ ಕೂಡದು ನಡೀತು. ಅಡಗೆ ಮಾಡಿ ಕೆಲ ಮಹಾತ್ಮರು ಉಂಡರ ಉಂಡು ಉಳ್ಳರಂಗಾಯಿತು. ಏ ಅಡಗೆ ಮಾಡಿ ಕೆಲ ಮಹಾತ್ಮರು ಉಂಡರ ಉಂಡು ಉಳ್ಳರಂಗಾಯಿತು.
ನಾಡಿನ ಒಳಗ ಗಡಗಿಯ ನಾಮ ಅಮರಾಗಿ ಬೆಳೆದಿತ್ತು. ನಾಡಿನ ಒಳಗ ಗಡಗಿಯ ನಾಮ ಅಮರಾಗಿ ಬೆಳೆದಿತ್ತು, ಅಮರಾಗಿ ಬೆಳೆದಿತ್ತು. ಗೋರ ಕುಂಬರ ಕೆಸರಿನ ಗಡಗಿ ತಯಾರಿಯಾಗಿತ್ತು. ಗೋರ ಕುಂಬರನ ಗೋರ ಕುಂಬರನ ಕೆಸರಿನ ಗಡಗಿ ತಯಾರಿಯಾಗಿತ್ತು. ಅರಕಿ ಬೆರಕಿಯ ಖಟಕಿಯ ಹಾಕಿ ಸುಟ್ಟಿಟ್ಟಿದ ಮುತ್ತು. ಅರಕಿ ಬೆರಕಿಯ ಖಟಕಿಯ ಹಾಕಿ ಸುಟ್ಟಿಟ್ಟಿದ ಮುತ್ತು. ಗಡಗಿಗೆ ಮೂರು ಬಣ್ಣ ಹಚ್ಚಿ ಬಡದನ ಯಾವ್ಯಾವುದು ಇತ್ತು. ಏ ಗಡಗಿಗೆ ಮೂರು ಬಣ್ಣ ಹಚ್ಚಿ ಬಡದನ ಯಾವ್ಯಾವುದು ಇತ್ತು. ಪಂಚತತ್ವದ ಜ್ಞಾನದ ದೀಪ ಹಿಡದಲ್ಲಿ ಸುಟ್ಟಿತ್ತು. ಪಂಚತತ್ವ ಎಂಬ ಜ್ಞಾನದ ದೀಪ ಹಿಡದು ಸುಟ್ಟಿತ್ತು, ಗಡಗೆ ಹಿಡದು ಸುಟ್ಟಿತ್ತು. ಹರಕೆಯ ಮಾತ ಹರಕೆಯ ಮಾತ ಕೀರ್ತಿಯ ಮಾತ. ನರಮನವರಲ ನಿರ ನಿರಂಕರದೊಳಗಿದು ಅಡಗಿತ್ತು. ನರಮನವರಲ ನರಮನವರಲ ನೀರ ನಿರಂಕರದೊಳಗಿದು ಅಡಗಿತ್ತು. ನೂರ ದಿನದ ಸಂತಿ ಮಾಡುವಾಗ ನಡುವಿದು ಸತ್ತಿತ್ತು. ನೂರು ದಿನದ ಸಂತೆ ಮಾಡುವಾಗ ಇದು ನಡುನೇ ಸತ್ತಿತ್ತು. ನಾಡಿನೊಳಗ ನಮ್ಮ ಭಾಗ ಹಿಪ್ಪರಗ ಹೆಸರ ಬರದಿತ್ತು. ಏ ನಾಡಿನೊಳಗ ಭಾಗ ಹಿಪ್ಪರಗ ಹೆಸರಲಿಕ್ಕಿತ್ತು. ಒಡೆಯ ಸಿದ್ಧಲಿಂಗನವರುವ ನಬಿಲಲಗಾಯಿತ್ತು. ಒಡೆಯ ಸಿದ್ಧಲಿಂಗನವರುವ ನಬಿಲಲಗಾಯಿತ್ತು, ನಬಿಲಲಗಾಯಿತ್ತು.
ಧರತಿಯ ಮಾತು ಕೀರ್ತಿಯ ವಾರ್ತೆ. ಏ ಧರತಿಯ ಮಾತು ಕೀರ್ತಿಯ ವಾರ್ತೆ ಸಹಜವಾಗಿ ನಡೀತು. ಧರತಿಯ ಮಾತು ಕೀರ್ತಿಯ ವಾರ್ತೆ ಸಹಜವಾಗಿ ನಡೀತು. ಶರಣ ಶರಣಿಯರ ಗಡಗಿಯ ಒಳಗ ಅಡಗಿ ಮಾಡದೆ ನಡೀತು. ಶರಣ ಶರಣಿಯರು ಗಡಗಿಯ ಒಳಗ ಅಡಗಿ ಮಾಡದೆ ನಡೀತು.